Hi hello, welcome back to my channel. ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಕೇವಲ ಮೂರೇ ಮೂರು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ಬ್ರೈಟ್ ಆಗಿಸೋದು ಹೇಗೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಸಿಂಪಲ್ ಫೇಸ್ ಪ್ಯಾಕ್ ಬಳಸೋದ್ರಿಂದ ಟ್ಯಾನ್ ಕಮ್ಮಿ ಮಾಡ್ಬೋದು, ಮತ್ತು ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ, ಮತ್ತು ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಬ್ರೈಟ್ ಆಗುತ್ತೆ. ಮೊದಲನೇದಾಗಿ ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರೋದು ಕೇವಲ ಮೂರು ಪದಾರ್ಥಗಳು ಮಾತ್ರ. ಹಾಲು, ಅಕ್ಕಿ ಹಿಟ್ಟು ಮತ್ತು ಜೇನುತುಪ್ಪ ಬೇಕಾಗಿರೋವಂಥದ್ದು ನಮಗೆ. ನೋಡಿ, ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡಿರೋ ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಹಾಲು ಹಾಕ್ಕೋಬೇಕು. ಬರೀ ಫೇಸ್ಗೆ ಅಂದರೆ ಇಷ್ಟು ಮಾತ್ರ ಸಾಕಾಗುತ್ತೆ. ನೀವು ಕುತ್ತಿಗೆ ಮತ್ತು ಕೈ ಕಾಲು ಅಲ್ಲೆಲ್ಲ ಯೂಸ್ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲು ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು 2 ಹನಿಯಷ್ಟು ಜೇನುತುಪ್ಪ ಸೇರಿಸ್ಕೋಬೇಕಾಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಆಯಿಲಿ ಸ್ಕಿನ್ ಇರುವಂಥವ್ರು ಈ ಹಾಲು ಬದಲಾಗಿ ಮೊಸರು ಇಲ್ಲ ಅಂದರೆ ಆಲೋವೆರಾ ಜೆಲ್ ಕೂಡ ಸೇರಿಸ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ಒಳ್ಳೆ ಬೆಸ್ಟ್ ರಿಸಲ್ಟನ್ನೇ ನಮಗೆ ಕೊಡುತ್ತೆ. ನೋಡಿ, ಅಕ್ಕಿ ಹಿಟ್ಟು, ಹಾಲು ಮತ್ತು ಜೇನುತುಪ್ಪ ಈ ಮೂರನ್ನು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಕ್ರೀಮ್ ಥರ ಇದನ್ನು ನೀಟಾಗಿ ಗಂಟಿಲ್ದಿರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇದು ಬರೀ ಫೇಸ್ಗೆ ಅಂತ ಅಲ್ಲ, ಎಲ್ಲ ಕಡೆ ಕೈ ಕಾಲು ಎಕ್ಸ್ಪೋಸಿಂಗ್ ಏರಿಯಾದಲ್ಲಿ ಇರುತ್ತೆ, ಅಲ್ಲೆಲ್ಲ ಕೂಡ ನೀವು ಅಪ್ಲೈ ಮಾಡ್ಬೋದು ಆರಾಮಾಗಿ. ಅಟ್ಲೀಸ್ಟ್ ವಾರದಲ್ಲಿ 2 ಸರಿನಾದ್ರೂ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ನಮಗೆ ಒಳ್ಳೆ ಬೆಸ್ಟಾಗಿ ರಿಸಲ್ಟ್ ಸಿಗುತ್ತೆ. ಒಂದು ಸರಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಾಗಿಲ್ಲ, ಏನೋ ಒಳ್ಳೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಅದು ಯೂಸ್ ಆಗಲ್ಲ. ನೋಡಿ, ನಾನಿಲ್ಲಿ ಈ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿರೋ ಅಂಥದ್ದನ್ನು ಕೈಗೆ ಅಪ್ಲೈ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹಾಲು ಯೂಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನನ್ನು ತುಂಬ ಸಾಫ್ಟಾಗಿ ಮಾಡುತ್ತೆ. ಮತ್ತು ಅಕ್ಕಿ ಹಿಟ್ಟು ಕೂಡ ಒಂದು ಒಳ್ಳೆ ಸ್ಕ್ರಬ್ ಥರ ಅದು ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ಫೇಸ್ಗೆಲ್ಲ ಅಪ್ಲೈ ಮಾಡಿಬಿಟ್ಟಾದಮೇಲೆ ಇದನ್ನು ಡ್ರೈ ಆಗಕ್ಕೆ ಬಿಡಬೇಕು. ಇದು ಎಷ್ಟೊತ್ತಿಗೆ ಡ್ರೈ ಆದಮೇಲೆ ಇದನ್ನು ಹಾಗೆ ವಾಶ್ ಮಾಡಬಾರ್ದು. ಮೊದಲಿಗೆ ನೀಟಾಗಿ ಇದನ್ನು ಸ್ಮೂತಾಗಿ ಸ್ಕ್ರಬ್ ಥರ ಮಾಡಬೇಕು. ಮತ್ತು ತುಂಬ ಹಾರ್ಡಾಗಿ ಕೂಡ ಉಜ್ಜಬಾರ್ದು. ಎಷ್ಟು ಸಾಫ್ಟಾಗುತ್ತೆ ಅಷ್ಟು ಸಾಫ್ಟಾಗಿ ಇದನ್ನು ನೀಟಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ನೀವು ಅದನ್ನು ವಾಶ್ ಮಾಡಬೇಕಾಗುತ್ತೆ. ಆಮೇಲೆ ನನ್ನ ವೀಡಿಯೋದಲ್ಲಿ ವಾಯ್ಸು ನಿಮಗೆ ಸರಿಯಾಗಿ ಕೇಳಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ ನನಗೆ, ಯಾಕಂದರೆ ನನ್ನ ಹತ್ರ ಮೈಕ್ ಇಲ್ಲ. ನಾನು ಫೋನ್ ಕ್ಯಾಮ್ರಾದಲ್ಲಿ ಏನು ಎಷ್ಟು ಮಾತಾಡ್ತೀನೋ ಅಷ್ಟೇ. ತುಂಬ ಡಿಸ್ಟರ್ಬೆನ್ಸು ಎಲ್ಲ ಕೇಳಿಸ್ಬೋದು ನಿಮಗೆ.
ಎಲ್ಲರೂ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ಲು ಗ್ರೋ ಆಗಿಬಿಟ್ಟು ನನಗೂ ಇದರಿಂದ ಏನಾದರೂ ಮನಿ ಬಂದರೆ ನಾನು ಫಸ್ಟ್ ತಗೊಳ್ಳೋ ಅಂಥದ್ದು ಮೈಕು. ಮೈಕ್ ಇಲ್ಲ ಅಂದರೆ ವೀಡಿಯೋ ಮಾಡೋದು ತುಂಬ ಕಷ್ಟ ಆಗುತ್ತೆ. ವೀಡಿಯೋ ಹೆಂಗಾದರೂ ಶೂಟ್ ಮಾಡ್ಕೊಂಬಿಡ್ಬೋದು, ಆದರೆ ನಾವು ಮಾತಾಡೋ ಅಂಥದ್ದೇ ಕೇಳಿಸಿಲ್ಲ ನಿಮಗೆ ಅಂದರೆ ಅದು ವೇಸ್ಟ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ thank you.